ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ, ನನ್ನ ಪ್ರಿಯ ವೀಕ್ಷಕರುಗಳೇ ನಮಸ್ಕಾರಗಳು. ಏನಪ್ಪ ವಿಚಾರ ಅಂದರೆ, ಮತ್ತೊಮ್ಮೆ ನಮ್ಮ KRS ಪಕ್ಷದ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಎಸ್.ಎಚ್. ಶಿವಲಿಂಗೇಗೌಡರವರ ಒಂದು ಏನು ಮರಣ ಇದೆಯಲ್ಲ ಅಪಘಾತದಲ್ಲಿ, ಅದು ಬಹಳ ಅನ್ಯಾಯವಾದ ಒಂದು ಮರಣ ಇದು. ಇದು ಆ ಪಕ್ಷಕ್ಕೆ, ಈ ಒಂದು KRS ಪಕ್ಷಕ್ಕೆ ಒಂದು 100 ಜನರ ಶಕ್ತಿ ಒಂದು ಬಿದ್ದೋಯ್ತು ಅಂತಂದೇಳಿ ನಾನು ಹೇಳ್ಕೊಳ್ಳೋಕ್ಕೆ ಭಾಳ ನೋವಿನಿಂದ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಇದು ಭಾಳ ದುಃಖದ ವಿಚಾರ. ಇಂಥ ವ್ಯಕ್ತಿನ ನಾವು ಕಳ್ಕೊಂಡಿರೋದೇ ಒಂದು ದುರ್ದೈವ. ಇದು ನಿಜವಾಗ್ಲೂ ಅಪಘಾತ ಆಗಿದೆಯೋ ಇಲ್ಲ ಯಾರಾದರೂ ಏನು ಈ ಥರ ಮಾಡಿದಾರೋ, ಇದು ನಿಜವಾಗ್ಲೂ ನಂಬಕ್ಕಾಗಲ್ಲ. ಯಾಕಂದರೆ ರಸ್ತೆಯ ಪಕ್ಕದಲ್ಲಿ ಹೋಗ್ಬೇಕಾದ್ರೆ, ರಸ್ತೆಯ ಪಕ್ಕದಲ್ಲಿ, ಅವರೇನು ನಡು ರಸ್ತೆಯಲ್ಲಿ ಹೋಗ್ತಾ ಇಲ್ಲ, ಮಧ್ಯ ರಸ್ತೆಯಲ್ಲಿ ಹೋಗ್ತಾ ಇಲ್ಲ, ರಸ್ತೆಯ ಪಕ್ಕದಲ್ಲಿ ಹೋಗ್ತಾ ಇದ್ದಾರೆ. ಇದು ಒಂದು ಸಂಚು ಮಾಡಿ ಮಾಡಿರ್ಬೋದು ಅಂತ ಒಂದು ಅನುಮಾನ ಮೂಡಿಸ್ತಾ ಇದೆ. ದಯವಿಟ್ಟು ನಮ್ಮ ಏನಿವಾಗ ಅಧ್ಯಕ್ಷರು ರವಿಕೃಷ್ಣ ರೆಡ್ಡಿ ಅವರು ದಯವಿಟ್ಟು ಇದಕ್ಕೆ ಒಂದು ಟೀಮ್ ಮಾಡ್ಕೊಂಡು ನೀವೊಂದು ಮೀಟಿಂಗ್ ಮಾಡಿ, ಇದಕ್ಕೆ ಒಂದು ನೀವು ಅಲ್ಲಿ ಹೋಗಿ ಒಂದು ವಾರ ಇದ್ದು ಅದೇನು ಸಮಸ್ಯೆ ಆಗಿದೆ ನೋಡಿ ಇದಕ್ಕೊಂದು ಪರಿಹಾರ ತಗೋಬೇಕು ಅಂತಂದೇಳಿ ನಾನು ಈ ಮುಖಾಂತರ ಎಲ್ಲ ಕಾರ್ಯಕರ್ತರ ಪರವಾಗಿ ನಾನು ರವಿಕೃಷ್ಣ ರೆಡ್ಡಿ ಅವ್ರನ್ನ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಇದನ್ನು ಇಲ್ಲಿಗೆ ಬಿಡಬೇಡಿ. ನಿಮ್ಮ ಹೋರಾಟಗಳು ನಾವು ಬೇಕಾದಷ್ಟು ನೋಡಿದ್ದೀವಿ, ಆದರೆ ಇಂಥ ವ್ಯಕ್ತಿನ ನಾವು ಕಳ್ಕೊಂಡಿರೋದು ಭಾಳ ದುರ್ದೈವ ಅನ್ಕೊಂತಿದ್ದೀನಿ. ಯಾಕಂದ್ರೆ ಒಂದು 100 ಜನಕ್ಕೆ ಶಕ್ತಿ ಹೋರಾಟದಲ್ಲಿ ಏನಿರುತ್ತೋ ಅದು ಅವರೊಬ್ಬರಿಗೆ ಇತ್ತು. ಆ ಥರ ಹೋರಾಟಗಳನ್ನು ನೋಡಿದ್ದೀವಿ. ಇಂಥ ವ್ಯಕ್ತಿನ ಕಳ್ಕೊಂಡಿರೋದೇ ಒಂದು ನಾವು ಭಾಳ ಒಂದು ದೌರ್ಭಾಗ್ಯ ಅನ್ನಿಸ್ತಾ ಇದೆ. ಯಾಕಂದರೆ ನಿಮ್ಮ ಹೋರಾಟಗಳು ಭಾಳ ಅದ್ಭುತ, ಯಾವುದೇ ಪಕ್ಷದಲ್ಲಿ ನಾವು ನೋಡಿಲ್ಲ ಈ ಥರ ಒಂದು ಬೀದಿಲಿ ನಿಂತ್ಕೊಂಡು ಹೋರಾಟ ಮಾಡಿರೋದು ಜನಗಳಿಗೋಸ್ಕರ, ಜನರಿಗಾಗಿ ಈ ಥರ ನೋಡಿಲ್ಲ ನಾವು. ಅದರಿಂದ ದಯವಿಟ್ಟು ಇಂಥ ವ್ಯಕ್ತಿ ಯಾವ ರೀತಿ ಆಯ್ತು, ಯಾವ ಮತ್ತು ಆ ಲಾರಿನೇ ಇಲ್ಲ, ಅಲ್ಲಿ ಲಾರಿ ಒಂದು ಕಡೆ ನಿಂತೇ ಇಲ್ಲ, ಅದು ಈ ಥರ ಹೋಗಿದೆಯಂದರೆ ಈ ಸಾವಿಗೆ, ಈ ಅಪಘಾತಕ್ಕೆ ಒಂದು ಅನುಮಾನ ನಮ್ಮ ಎಲ್ಲರಿಗೂ ಹುಡ್ತಾ ಇದೆ. ಎಲ್ಲರೂ ಇದನ್ನೇ ಮಾತಾಡ್ಕೊಂತ ಇದ್ದಾರೆ. ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಇದು ಒಂದು ಅನುಮಾನ, ಇದು ಅನುಮಾನಾಸ್ಪದ ಸಾವು ಅಂತಂದು ಹೇಳೋಕ್ಕೆ ಎಲ್ಲರೂ ಭಾಳ ದುಃಖದಿಂದ ಹೇಳ್ಕೊಂತ ಇದ್ದಾರೆ. ದಯವಿಟ್ಟು ರವಿಕೃಷ್ಣ ರೆಡ್ಡಿ ಅವರು ಇದ್ರ ಬಗ್ಗೆ ಒಂದು ಕಾನೂನು ಕ್ರಮವಾಗಿ ಹೋರಾಟ ಮಾಡಬೇಕು ಅಂತ ಹೇಳಿ ನಾನು ಎಲ್ಲ ಕಾರ್ಯಕರ್ತರ ಪರವಾಗಿ ನಾನು ಕೇಳ್ಕೊತ ಇದ್ದೀನಿ. ಮತ್ತು ಇನ್ನೊಂದು ವಿಚಾರಪ್ಪ ಏನೋ ಅಂದರೆ, ನೋಡಿ, ಎಲ್ಲ ಮಾಧ್ಯಮಗಳು ಸುಮ್ಮನೆ ಇದ್ದಾವೆ. ಯಾವ ಮಾಧ್ಯಮಗಳು ಕೂಡ ಒಂದೇ ಒಂದು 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 ನಿಮಿಷ ಕೂಡ ಅವ್ರ ಬಗ್ಗೆ ಒಂದು ವಿಷೇದ ಪಡಿಸಿಲ್ಲ, ಒಂದು ತೋರಿಸಿಲ್ಲ, ಒಂದು ನ್ಯೂಸೇ ಮಾಡಿಲ್ಲ ಇವರು, ಗೊತ್ತಾಯ್ತಾ? ಇದು ನಮಗೆ ಒಂದು ಅನುಮಾನ ಆಗ್ತಾ ಇದೆ. ಯಾಕಂದರೆ ಈ ಏನು ಮಾಧ್ಯಮಗಳು ಇವತ್ತು ಯಾರಾದರೂ ಸಿನಿಮಾ ಸ್ಟಾರ್ ಮನೆಯಲ್ಲಿ ಒಂದು ನಾಯಿ ಹುಟ್ಟಿದ್ರೆ, ಒಂದು ನಾಯಿ ಸತ್ತೋದ್ರೆ, ಇಲ್ಲ ಅವ್ರಿಗೆ ಮಕ್ಕಳಾದರೆ, ಅವ್ರೇನಾದ್ರು ಪ್ರೆಗ್ನೆಂಟ್ ಆದರೆ ಇಡೀ ರಾಜ್ಯನ ಖುಷಿ ಪಡೋ ಸುದ್ದಿ ಅಂತಂದೇಳಿ 24 ಗಂಟೆ ತೋರಿಸ್ತಾರೆ. ಆದರೆ ಇಂಥ ಹೋರಾಟಗಾರರು, ಇಂಥ ಅದ್ಭುತವಾದ ಹೋರಾಟಗಾರರನ್ನು ನಾವು ಕಳ್ಕೊಂಡಿದ್ದೀವಿ. ಇದನ್ನು ಯಾವುದೇ ಮಾಧ್ಯಮಗಳು ಒಂದು ನಿಮಿಷನಾದರೂ ಕೂಡ, ಒಂದು 30 ಸೆಕೆಂಡ್ ಆದರೂ ಕೂಡ ಇವರಿಗೆ ತೋರ್ಸೋಕ್ಕಾಗಲಿಲ್ಲ. ಇವರಿಗೆ TRP ಮುಖ್ಯ, TRPಗಾಗಿ, TRPಗೋಸ್ಕರ ಇವತ್ತು ಇವ್ರು ಸುದ್ದಿ ಮಾಡ್ತಾ ಇದ್ದಾರೆ ಹೊರತು ನಾಲ್ಕನೇ ಅಂಗ ನಾಲ್ಕನೇ ಅಂಗ ಅಂತಂದೇಳಿ ಇವ್ರಿವ್ರು ಹೇಳ್ಕೊಂಬರ್ತಾ ಇದ್ದಾರೆ. ಆದರೆ ನಾಲ್ಕನೇ ಅಂಗ ಅಂದರೆ ಎಲ್ಲರಿಗೂ ಮೀಸಲಾಗಿರಬೇಕು, ಎಲ್ಲರೂ ಏನು ಕಷ್ಟ ದುಃಖಗಳನ್ನು ಪ್ರತಿಯೊಬ್ಬರದ್ದು ಇವರು ತೋರಿಸ್ಬೇಕಾಗಿದೆ. ಆದರೆ ಇವತ್ತಿನ ಮಾಧ್ಯಮಗಳು ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಇವ್ರವ್ರಿಗೇನೆ ನಾಚಿಕೆ ಮಾನ ಮರ್ಯಾದೆ ಇಲ್ದರ ಮಾಧ್ಯಮಗಳು ಇವತ್ತು ಏನು ಮಾಡ್ತಾ ಇದ್ದಾರೆ, ಅವ್ರವ್ರಿಗೆ ಬೇಕಾಗಿರ್ತಕ್ಕಂಥ ಸುದ್ದಿಗಳನ್ನು ತೋರಿಸ್ಕೊಂಡು TRP ತಗೊಂಡಿದ್ದಾರೆ. ಅವ್ರು TRP ತಗೊಳ್ಳಿ, ತೋರಿಸ್ಕೊಳ್ಳಿ. ಆದರೆ ಏನು ನಡೀತಾ ಇದೆ, ಇಂಥ ಅದ್ಭುತವಾದ ವ್ಯಕ್ತಿ, ಇವರು ಅಬಕಾರಿ ಇಲಾಖೆಯಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದರು. ಆ ಹುದ್ದೆನ ತೊರೆದು ಇವತ್ತು ರಾಜೀನಾಮೆ ಕೊಟ್ಟು ಒಂದು ಜನರ ಸೇವೆ ಮಾಡೋಕ್ಕೆ ಇವತ್ತಿಲ್ಲಿ ಪಕ್ಷಕ್ಕೆ ಬಂದು ಸೇರ್ಕೊಂಡು ರಾಜ್ಯ ಉಪಾಧ್ಯಕ್ಷರಾಗಿದ್ದರು. ರವಿ ಕೃಷ್ಣಾರೆಡ್ಡಿ ಅವ್ರ ಜೊತೆಗೆ ಸೇರ್ಕೊಂಡು ಒಳ್ಳೆ ಭಾಳ ಅದ್ಭುತವಾದ ಹೋರಾಟಗಾರನ ಮಾಡ್ತಾಯಿದ್ರು. ಅದ್ರ ಜೊತೆಗೆ ತುಂಬ ತುಂಬ ಜನಗಳು ಕೂಡ ಅಲ್ಲಿ ಅವ್ರ ಜೊತೆ ಕೈ ಜೋಡಿಸಿದ್ರು. ದಯವಿಟ್ಟು ಇಂಥ ವ್ಯಕ್ತಿನ ನಾವು ಕಳ್ಕೊಂಡಿರೋದು ಭಾಳ ಒಂದು ದುರ್ದೈವ ಸಂಗತಿ. ಇದು ಒಂದು ಬಹಳ ದುಃಖದ ವಿಚಾರ ಅಂತಂದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಎಷ್ಟೋ ಜನ ಪಾಪ ಕಾರ್ಯಕರ್ತರು ಇನ್ನೂ ಬೇಜಾರಲ್ಲಿದ್ದಾರೆ, ತುಂಬ ಜನ ಬೇಜಾರು ಮಾಡ್ಕೊತಾ ಇದ್ದಾರೆ. ಯಾಕಂದ್ರೆ ನಮಗೊಂದು ಶಕ್ತಿ ಹೋಯ್ತು, ಒಂದು ಅದ್ಭುತವಾದ ಒಂದು ಶಕ್ತಿ ಇದ್ದದ್ದು ಅದನ್ನು ನಾವು ಕಳ್ಕೊಂಡಿವಣ, ಹಿಂಗಾಗ್ಬಿಡುತ್ತಲ್ಲ, ನಿಜವಾಗ್ಲೂ ಈ ಥರ ಆಗುತ್ತೆ, ಬೇರೆ ರಾಜ್ಯದಲ್ಲಿ ಹೋಗಿ ಹಿಂಗೆ ಆಯ್ತಲ್ಲ. ಏನಪ್ಪ ಅಂದರೆ ಅವರು ಹೆಣ್ಣುಮಕ್ಕಳಿಗೋಸ್ಕರ ಇವತ್ತು ಹೆಣ್ಣುಮಕ್ಕಳು ಅತ್ಯಾಚಾರ ನಡೆದಿರ್ತಕ್ಕಂಥ ಘಟನೆಗಳನ್ನು ಹೈಕೋರ್ಟಲ್ಲಿ, ಸುಪ್ರೀಂ ಕೋರ್ಟಲ್ಲಿ ಬೇಗ ಇತ್ಯರ್ಥ ಮಾಡಲಿ ಅಂತಂದೇಳಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಮನವಿ ಪತ್ರ ಕೊಡೋಕ್ಕೆ ಸುಮಾರು ಒಂದು 50 ದಿನ ಪಾದಯಾತ್ರೆ ಮಾಡ್ಕೊಂಡಿದ್ರು. ಆ ಪಾದಯಾತ್ರೆಯಲ್ಲಿ ಇವ್ರ ಜೊತೆಗೆ ಇನ್ನೊಬ್ಬರು ತೀರ್ಕೊಂಡಿದ್ದಾರೆ, ಮಂಗಳೂರವರು. ಅವ್ರ ಹೆಸರು ಅದೇನೋ ಸೋನು ಏನೋ ಅಂತ ಇದೆ, ಸರಿಯಾಗಿ ಗೊತ್ತಿಲ್ಲ ಸ್ನೇಹಿತರೆ, ಕ್ಷಮೆ ಇರಲಿ. ಯಾಕಂದರೆ ನಿಜವಾಗ್ಲೂ ಈ ಇಬ್ಬರ ಸಾವು ನಮಗೆ ಭಾಳ ಕಾರ್ಯಕರ್ತರಿಗೂ ಭಾಳ ದುಃಖ ಇದೆ. ಅವ್ರ ಮನೆಗೆ ಆ ದುಃಖ ಕೊಡುವ ಶಕ್ತಿ ತುಂಬಲಿ ಅಂತಂದೇಳಿ ಈ ಭಗವಂತನಲ್ಲಿ ನಾನು ಪ್ರಯತ್ನ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಈ ನಾನು ರವಿ ಕೃಷ್ಣಾರೆಡ್ಡಿ ಅವರಿಗೆ ಕೇಳ್ಕೊಳ್ಳೋದಿಷ್ಟೇ, ಇದನ್ನು ಇಲ್ಲಿಗೆ ಬಿಡೋಕೆ ಹೋಗ್ಬೇಡಿ. ದಯವಿಟ್ಟು ನಿಜವಾಗ್ಲೂ ನಿಮ್ಮ ಜೊತೆ ಒಂದು ಶಕ್ತಿ, ಒಂದು ಎಡಗೈ ಬಲಗೈ ಅಂತ ಇರುತ್ತಲ್ಲ, ಆ ಶಕ್ತಿನ ಇವತ್ತು ನೀವು ಕಳ್ಕೊಂಡಿದ್ರಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅಂಥ ವ್ಯಕ್ತಿ ಸಿಗೋದು ಅಪರೂಪ, ಯಾರಿಗೂ ಸಿಗೋದಿಲ್ಲ ಆ ಥರ. ಅಂಥ ವ್ಯಕ್ತಿ ನಿಮಗೆ ಸಿಕ್ಕಿದ್ದಾರೆ, ಅವ್ರನ್ನ ಕಳ್ಕೊಂಡಿದ್ದೀರಿ. ಇವತ್ತು ಆ ಶಕ್ತಿ ಮತ್ತೆ ಹುಟ್ಟಬೇಕು ಅನ್ನಂಗಿದ್ರೆ ನೀವು ನಿಜವಾಗ್ಲೂ ಅವರಿಗೆ ಒಂದು ನ್ಯಾಯ ಕೊಡಿಸೋಂಥ ನೀವು ಹೋರಾಟ ಮಾಡಿ. ದಯವಿಟ್ಟು ಇದನ್ನ ಇಲ್ಲಿಗೆ ಬಿಡೋಕೆ ಹೋಗ್ಬೇಡಿ ಪ್ಲೀಸ್. ರವಿ ಕೃಷ್ಣಾರೆಡ್ಡಿ ಅವರೇ, ಇದು ಒಂದು ಕುತಂತ್ರವಾದ ಒಂದು ಸಂಚು, ಇದು ಒಂದು ಸಿನಿಮಾ ರೀತಿಲಿ ಇವತ್ತಿದು ಅಪಘಾತ ಆಗಿದೆ ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಸಿನಿಮಾದಲ್ಲಿ ಯಾವ ಥರ ಹಿಂಗೆ ಮಾಡ್ಕೊಂಡು ಹೋಗ್ತಾರೋ ಅದೇ ಥರ ಮಾಡ್ಕೊಂಡು ಹೋಗಿದ್ದಾರೆ. ಇದು ಒಂದು ಸಂಚು ಮಾಡಿರೋದು ಅಂತ ಅನುಮಾನ ಹುಡ್ತಾ ಇದೆ. ಅನುಮಾನ ಯಾಕಂದರೆ ರಸ್ತೆ ಮಧ್ಯದಲ್ಲಿ ಏನಾದ್ರು ತೂರಾಡ್ಕೊಂಡು ಹೋಗ್ತಾ ಇದ್ರೆ, ಇಲ್ಲ ಬೇಕು ಅಂತೆಲ್ಲ ಹೋಗ್ತಾ ಇದ್ರೆ ಏನು ಆಕಸ್ಮಿಕವಾಗಿ ಆಗ್ಬೋದು. ಆದರೆ ಇವರು ರಸ್ತೆ ಪಕ್ಕದಲ್ಲಿದ್ರೂ, ರಸ್ತೆ ಸೈಡಲ್ಲಿ ಹೋಗ್ತಾ ಇದ್ರು ಕೂಡ ಇವತ್ತು ಅವರಿಗೆ ಅಪಘಾತ ಆಗಿದೆ ಅಂದರೆ, ನಿಜವಾಗ್ಲೂ ಆ ಲಾರಿ ಗುದ್ಕೊಂಡು ಹೋಗಿದೆ ಅಂದರೆ, ಅವರು ಅಲ್ಲಿ ಬಿದ್ದಿರ್ತಕ್ಕಂಥ ಆ ವೀಕ್ಷ ನೋಡಿದರೆ, ನಿಜವಾಗ್ಲೂ ಆ ದೃಶ್ಯಗಳನ್ನು ನೋಡಿದರೆ ತುಂಬ ಬೇಜಾರಾಗುತ್ತೆ. ಅಂಥ ವ್ಯಕ್ತಿ ಅಂಥ ರೋಡಲ್ಲಿ ಇವತ್ತು ಇಷ್ಟೇ ನೋಡಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಇಷ್ಟೇ ಜೀವನ. ನಾವು ಯಾವಾಗ ಹೋಗ್ತೀವೋ ಹೇಳೋಕ್ಕಾಗಲ್ಲ, ಯಾವತ್ತು ಹೋಗ್ತೀವೋ. ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ ಇವತ್ತು, ಮನೆಗೆ ಹೋಗ್ತೀನೋ ಇಲ್ಲ ಇಲ್ಲ ಗೊತ್ತಿಲ್ಲ, ಆ ಸಾವು ಯಾವಾಗ ಬರುತ್ತೆ ಗೊತ್ತಿಲ್ಲ. ದಯವಿಟ್ಟು ಎಲ್ಲರೂ ಇರೋವರೆಗೂ ಎಷ್ಟು ದಿನ ಇರ್ತೀರೋ, 2 ದಿನ ಇರ್ತೀರೋ, 2 ಗಂಟೆ ಇರ್ತೀರೋ, 2 ವರ್ಷ ಇರ್ತೀರೋ, ಇರೋವರೆಗೂ ದಯವಿಟ್ಟು ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಮನುಷ್ಯ ಅನ್ಸ್ಕೊಳ್ಳಿ. ನೋಡಿ, ಇವತ್ತು ನಾವು ಅವ್ರು ಒಳ್ಳೆ ಕೆಲಸ ಮಾಡಿರೋದಕ್ಕೆ ಇವತ್ತು ನಾವು ಕೊಂಡಾಡ್ತಾ ಇದೀವಿ. ನಿಜವಾಗ್ಲೂ ಫೋನ್ ಮಾಡಿದಾಗೆಲ್ಲ ಭಾಳ ಅದ್ಭುತವಾಗಿ ಮಾತಾಡ್ತಿದ್ರು, ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೊಂತ ಇರಲಿಲ್ಲ. ಕೆಲವರೆಲ್ಲ ಇವತ್ತು ಮೇಲಕ್ಕೆ ಹೋಗ್ಬಿಟ್ರೆ ಹ್ಞೂ ಮಾತಾಡೋದೆಲ್ಲ, ಫೋನೇ ರಿಸೀವ್ ಮಾಡಲ್ಲ. ಆ ಥರ ರೀತಿ ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತರು ಫೋನ್ ಮಾಡಿದರೆ ತುಂಬ ಚೆನ್ನಾಗಿ ಮಾತಾಡಿದ್ರು. ಆಮೇಲೆ ಅದು ಏನಾದ್ರು ಮಿಸ್ ಕಾಲ್ ಇದ್ದರೆ ವಾಪಸ್ ಫೋನ್ ಮಾಡೋರು. ನಿಜವಾಗ್ಲೂ ಇಂಥ ವ್ಯಕ್ತಿನ ನಾವು ಕಳ್ಕೊಂಡಿರೋದು ಭಾಳ ದೌರ್ಭಾಗ್ಯ ಅನಿಸ್ತಾ ಇದೆ. ದಯವಿಟ್ಟು ರವಿಕೃಷ್ಣ ಅವರು ಇದ್ರ ಬಗ್ಗೆ, ನೀವು ರೆಡ್ಡಿ ಅವರೇ, ದಯವಿಟ್ಟು ಇದ್ರ ಬಗ್ಗೆ ಕ್ರಮ ತಗೊಳ್ಳಿ, ಇದ್ರ ಬಗ್ಗೆ ಹೋರಾಟ ಮಾಡಿ. ಇದು ಏನಾಗಿದೆ ಅಲ್ಲಿ ಹೋಗ್ಬಿಟ್ಟು ನೀವೆಲ್ಲ ಒಂದು ನಿಮ್ಮ ಪಕ್ಷದಲ್ಲಿರ್ತಕ್ಕಂಥ ಒಂದು ನಾಲ್ಕೈದು ಜನ ಹೋಗಿ ಮೀಟಿಂಗ್ ಮಾಡಿ ಇದ್ರ ಬಗ್ಗೆ ಹೋರಾಟ ಮಾಡಿ, ಇದ್ರ ಬಗ್ಗೆ ಕಾನೂನು ರೀತಿಲಿ ಹೋರಾಟ ಮಾಡಿ ಅಂತ ಕೇಳ್ಕೊತ ಇದೀನಿ. ನಿಜವಾಗ್ಲೂ ಇಂಥ ನಮ್ಮಲ್ಲಿ ಇರ್ತಕ್ಕಂಥ ತುಕಾಲಿ ಮಾಧ್ಯಮಗಳು ಬೇರೆ ಯಾವ ರಾಜ್ಯದಲ್ಲಿ ಇಲ್ಲ. ಯಾಕಂದರೆ ಯಾರಾದರೂ ಕಿತ್ತೋಗಿರೋ ಏನು ಸಿನಿಮಾ ಸ್ಟಾರ್ ಮನೆಯಲ್ಲಿ ನಾಯಿ ಸತ್ತೋದ್ರೆ, ನಾಯಿ ಹುಟ್ಟಿದ್ರೆ, ಅವ್ರ ಮನೇಲಿ ಯಾರು ಪ್ರೆಗ್ನೆಂಟ್ ಆದರೆ ಇಡೀ ದಿನ 24 ಗಂಟೆ ಎಲ್ಲ ತೋರಿಸ್ತಾರೆ. ಯಾರು ಸತ್ತೋದ್ರೆ ಅವ್ರು ಯಾರಾದರೂ ಇಡೀ ದಿನ ಎಲ್ಲ ತೋರಿಸ್ತಾರೆ. ಆದರೆ ಇಂಥ ಅದ್ಭುತವಾದ ಮಂಡ್ಯ ಜಿಲ್ಲೆಯಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಶಿವಲಿಂಗೇ ಗೌಡ್ರನ್ನ ಇವತ್ತು ಯಾವುದೇ ಮಾಧ್ಯಮ ತೋರಿಸಲಿಲ್ಲ. ಇವರಿಗೆಲ್ಲ ನಾಚಿಕೆ, ಮಾನ, ಮರ್ಯಾದೆ, ಅದೇನೋ ನಾಲ್ಕನೇ ಹಂಗಂತಾರೋ ಅದೇನು ಯಾವ ಹಂಗನೋ ಗೊತ್ತಿಲ್ಲ ನಮಗೆ. ನಿಜವಾಗ್ಲೂ ನಾಲ್ಕನೇ ಹಂಗಾಗಿದ್ದರೆ ಇವರೆಲ್ಲರೂ ಪರ ಇರ್ತಿದ್ರು. ಆದರೆ ಇವ್ರು ಇಷ್ಟ ಬಂದರ ಪರ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ. ಬದುಕಿರೋವರೆಗೂ ಒಳ್ಳೆ ಕೆಲಸ ಮಾಡಿ ಅಂತಂದೇಳಿ ಪ್ರತಿಯೊಬ್ಬರಿಗೆ ಕೇಳ್ಕೊಂತಾನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.